ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಪಹಣಿ ಉತ್ತರ ಉಚಿತವಾಗಿ ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ಹೇಳಿಕೊಡುತ್ತೇನೆ. ಭೂಮಿ ಆನ್ಲೈನ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟ್ ಒಂದು ವೆಬ್ಸೈಟ್ ಬರುತ್ತೆ, ಗೌರ್ಮೆಂಟ್ ವೆಬ್ಸೈಟು. ಈ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ಥರ ಒಂದು ಆಫೀಷಿಯಲ್ ಪಹಣಿ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಕನ್ನಡ ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೋದು, ಇಂಗ್ಲೀಷ್ ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೋದು. ನಿಮಗೆ ಪಹಣಿ ಕನ್ನಡದಲ್ಲಿ ಬೇಕಾದರೆ ಕನ್ನಡ ಸೆಲೆಕ್ಟ್ ಮಾಡ್ಕೋಬೋದು, ಇಂಗ್ಲೀಷಲ್ಲಿ ಬೇಕಾದರೆ ಇಂಗ್ಲೀಷು ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಎಲ್ಲ ಇದೆ ನೋಡಿ. ನಿಮಗೆ ಇದೇ ವರ್ಷದ ಬೇಕಾ, ಹಳೆಯ ವರ್ಷದ ಬೇಕಾ, ಮೊಟೇಷನ್ ಪ್ರತಿ ಬೇಕಾ, ಏನು ಬೇಕಾ ನೋಡ್ಕೊಳ್ಳಿ. ನೋಡ್ಕೊಂಡ್ಬಿಟ್ಟು ಇವಾಗ ನಾನು ಬಂದುಬಿಟ್ಟು ಇದೇ ವರ್ಷದ ಪಹಣಿ ಉತ್ತಾರ, ಕೆಲವೊಂದು ಕಡೆ ಪಹಣಿ ಅಂತಾರೆ, ಕೆಲವೊಂದು ಕಡೆ ಉತ್ತಾರ ಅಂತಾರೆ. ಇಲ್ಲಿ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಹೋಬಳಿ, ನೆಕ್ಸ್ಟ್ ಬಂದುಬಿಟ್ಟು ವಿಲೇಜ್, ಅಂದರೆ ಯಾವ ವಿಲೇಜ್ನಲ್ಲಿ ಇರುತ್ತೆ ಅಲ್ಲ ಆ ವಿಲೇಜು. ಇವಾಗ ಹೊಲ ಸರ್ವೆ ನಂಬರ್ ಅಂತಿರುತ್ತೆ, ಅವರ ಒಂದು ಹೊಲ ಸರ್ವೆ ನಂಬರ್ ಅಂದರೆ ನಿಮ್ಮ ಹೊಲ ಇತ್ತಂದರೆ ನಿಮ್ಮ ಹೊಲ ಸರ್ವೆ ನಂಬರನ್ನು ಎಂಟರ್ ಮಾಡ್ಕೊಳ್ಳಿ. ಇಲ್ಲಿ ಹಿಸ್ಸ ಕೇಳುತ್ತೆ, ಕೆಲವೊಬ್ಬರು ಹಿಸ್ಸ ಇತ್ತಂದರೆ ಹಿಸ್ಸ ಹಾಕಿ, ಹಿಸ್ಸ ಇಲ್ದಿರಂದರೆ ಸ್ಟಾರ್ ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ಇಲ್ಲಿ ಫ್ರೆಶ್ ಡೀಟೇಲ್ಸ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನಿಮ್ಮ ಹೆಸರು ಬರುತ್ತೆ. ಅಂದರೆ ಓನರ್ ಯಾರ ಹೆಸರು ಇರುತ್ತಲ್ಲ ಆ ಹೆಸರು ಬರುತ್ತೆ. ಇಲ್ಲಿ ಕೆಳಗಡೆ ನೋಡಿ ಯು ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಮತ್ತೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಪಹಣಿ ಬಂದುಬಿಡುತ್ತೆ. ಈ ಪಹಣಿ ಬಂದುಬಿಟ್ಟು 0 ಅಂದರೆ ಯಾವುದೇ ರೀತಿ ಅಮೌಂಟು ಇರೋದಿಲ್ಲ. ನೀವು ಬೇಕಾದರೆ ಈ ಪಹಣಿಯನ್ನು ಪ್ರಿಂಟ್ ತೊಗೊಂಡು ಕೊಡ್ಬೋದು. ಇಲ್ಲಿ ಏನಾದರೂ ಬ್ಯಾಂಕ್ನಲ್ಲಿ ಲೋನ್ ಇತ್ತಂದರೆ ಲೋನ್ ಈ ಕಡೆ ತೋರಿಸುತ್ತೆ. ಇಲ್ಲಿ ಕೆಳಗಡೆ ಇದೆ ನೋಡಿ, ಡೇಟ್ ಇದೆ, ಇವತ್ತಿನ ಡೇಟ್ ಇದೆ ನೋಡಿ, 27/8 ಅಂಥೇಳಿ 2025. ಮೊತ್ತ 0 ಅಂತಿದೆ, ಅಂದರೆ ಯಾವುದೇ ರೀತಿ ಅಮೌಂಟ್ ಕಟ್ಟಾಗಿಲ್ಲ ಈ ಪಹಣಿಗೆ. ಇದು ಫ್ರೀ ಪಹಣಿ ಆಗಿರುತ್ತೆ. ಎಲ್ಲ ಗೌರ್ಮೆಂಟ್ ವೆಬ್ಸೈಟ್ ಸಾರಿ ಎಲ್ಲ ಗೌರ್ಮೆಂಟ್ ಅಪ್ಲಿಕೇಶನ್ಗೂ ನಡೆಯುತ್ತೆ ಈ ಪಹಣಿ. ನೀವು ಬೇಕಾದಂದರೆ ನಿಮ್ಮ ಹೊಲದಲ್ಲಿ ಯಾರಾದರೂ ಲೋನ್ ತೊಗೊಂಡಿದ್ದಾರೆ ಇಲ್ಲ ಅಂಥೇಳಿ ನೀವು ಕೂಡ ಯಾವಾಗೂ ನೋಡ್ಕೋಬೋದು. ನೀವು ಮೊಬೈಲ್ನಲ್ಲಿ ಕೂಡ ನೋಡ್ಕೋಬೋದು. ಇಲ್ಲಿ ಸೇವ್ ಅಂತಿದೆಯಲ್ಲ, ಸೇವ್ ಮೇಲೆ ಹೋಗ್ಬಿಟ್ಟು ನೀವು ಬೇಕಾದಂಥ ಫೈಲ್ನಲ್ಲಿ ಸೇವ್ ಮಾಡ್ಕೊಂಡ್ಬಿಟ್ಟು ಪ್ರಿಂಟ್ ಕೂಡ ಹಾಕ್ಕೊಳ್ಬೋದು. ಪ್ರಿಂಟ್ ಹಾಕೋಬೇಕಂತಂದರೆ ನಿಮ್ಗೆ ಗೊತ್ತಿದೆಯಲ್ಲ, Ctrl P ಅಂತ ಟೈಪ್ ಮಾಡಿದ ನಂತರ ಪ್ರಿಂಟ್ ಪೇಜ್ಗೆ ಓಪನ್ ಹೋಗುತ್ತೆ. ಇಲ್ಲಿಂದ ಬಂದುಬಿಟ್ಟು ನೀವು ಪ್ರಿಂಟ್ ಕೂಡ ತೊಗೊಳ್ಬೋದು. ಸೇಮ್ ಇದೇ ರೀತಿ ಮೊಬೈಲ್ನಲ್ಲೂ ಇರುತ್ತೆ. ಭೂಮಿ ಆನ್ಲೈನ್ ಭೂಮಿ ಅಂತ ಹೊಡ್ಕೊಳ್ಳಿ, ಫಸ್ಟ್ ವೆಬ್ಸೈಟ್ ಬರುತ್ತೆ. ಸೇಮ್ ಇದು ಯಾವ ರೀತಿ ಪ್ರೊಸೀಜರ್ ಇರುತ್ತಲ್ಲ ಸಿಸ್ಟಮ್ನಲ್ಲಿ, ಅದೇ ರೀತಿ ಮೊಬೈಲ್ನಲ್ಲಿ ಕೂಡ ಇರುತ್ತೆ. ಮೊಬೈಲ್ನಲ್ಲಿ ಕೂಡ ನೀವು ಉಚಿತವಾಗಿ ನಿಮ್ಮ ಒಂದು ಪಹಣಿ ನೋಡಬಹುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.